ಹಾಯ್, ಹಲೋ, ನಮಸ್ತೆ. ಈ ವಾರ ಬಿಗ್ ಬಾಸ್ ಮನೆ ರೆಸಾರ್ಟ್ ಆಗಿ ಪರಿವರ್ತನೆ ಆಗಿತ್ತು. ಹಾಗೆ ಭವ್ಯಗೌಡ ಅವರ ಟೀಮ್ ಸಿಬ್ಬಂದಿಯಾಗಿತ್ತು, ಹಾಗೆ ಚೈತ್ರ ಅವರ ಟೀಮ್ ಅತಿಥಿಯಾಗಿತ್ತು. ಈ ಟಾಸ್ಕ್ನಲ್ಲಿ ಭವ್ಯಗೌಡ ಅವರ ಟೀಮ್ ವಿನ್ ಆಗಿದೆ. ಹಾಗೆ ಬಿಗ್ ಬಾಸ್ ನೀಡಿದ ಬಟ್ಟೆ ಒಗೆಯೋಣ ಟಾಸ್ಕ್ನಲ್ಲಿ ಭವ್ಯ ಅವರ ತಂಡ ಚೈತ್ರ ಅವರ ತಂಡದಿಂದ ಪಡೆದುಕೊಂಡ ಅಂಕ 6. ಹಾಗೆ ಟೀಮ್ ಭವ್ಯ ಅವರಿಗೆ ಬಂದಿರುವ ಸ್ಟಾರ್ಗಳು ಅಂದರೆ ಭವ್ಯ ಅವರಿಗೆ 5 ಸ್ಟಾರ್ ಬಂದಿದೆ, ಹಾಗೆ ರಜಿತ್ ಅವರಿಗೆ 2 ಸ್ಟಾರ್, ತ್ರಿವಿಕ್ರಮ್ ಅವರಿಗೆ 3 ಸ್ಟಾರ್, ಮೋಕ್ಷಿತ್ ಅವರಿಗೆ 5 ಸ್ಟಾರ್, ಧನರಾಜ್ ಅವರಿಗೆ 8 ಸ್ಟಾರ್ ಬಂದಿದೆ. ಹಾಗೆ ರೆಸಾರ್ಟ್ ಟಾಸ್ಕ್ನಲ್ಲಿ ಚೈತ್ರ ಅವರ ತಂಡ ಸಿಬ್ಬಂದಿಯಾಗಿ ಭವ್ಯ ಅವರ ತಂಡ ಅತಿಥಿಯಾಗಿದ್ದರು. ಈ ಟಾಸ್ಕ್ನಲ್ಲಿ ಅತಿ ಕಡಿಮೆ ಸ್ಟಾರ್ ಬಂದಿದೆ ಇವರಿಗೆ, ಚೈತ್ರ ಅವರ ಟೀಮಿಗೆ. ಹಾಗೆ ಬಿಗ್ ಬಾಸ್ ನೀಡಿದ ಒಗೆಯೋಣ ಬಾ ಟಾಸ್ಕ್ನಲ್ಲಿ ಚೈತ್ರ ಅವರ ತಂಡ ಭವ್ಯ ಅವರ ತಂಡದಿಂದ ಪಡೆದುಕೊಂಡ ಅಂಕ 4. ಚೈತ್ರ ಅವರ ಟೀಮ್ನಲ್ಲಿ ಅತಿ ಹೆಚ್ಚು ಸ್ಟಾರ್ ಪಡೆದ ಸ್ಪರ್ಧಿಗಳು ಅಂದರೆ ಹನುಮಂತ ಮತ್ತು ಐಶ್ವರ್ಯ ಅವರು. ರೆಸಾರ್ಟ್ ಟಾಸ್ಕ್ನಲ್ಲಿ ವಿನ್ ಆಗಿರೋದು ಭವ್ಯ ಅವರ ತಂಡ. ಮೋಕ್ಷಿತಾ, trivikram bhavyagowda, ಧನ್ರಾಜ್, ರಜಿತ್ ಅವರು ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದರು. ಸೊ ಅದರಿಂದ ಈ ಟೀಮ್ ವಿನ್ ಆಗಿದೆ, ಭವ್ಯ ಅವರ ತಂಡ. ಸೊ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರ್ದು ಹೈಯೆಸ್ಟ್ ಸ್ಟಾರ್ ಬಂದಿರ್ತಾರೋ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿ ಈ ವಾರದ ಕ್ಯಾಪ್ಟನ್ ಆಗ್ತಾರೆ. ಹಾಗೆ ಬಿಗ್ ಬಾಸಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದರಲ್ಲಿ ನಾಮಿನೇಷನ್ ಪ್ರಕ್ರಿಯೆದು ರಜತ್ ಅವರು ಹೇಳ್ತಾರೆ, ನನ್ನ ಪ್ರೀತಿಯ ಚೈತ್ರ ಅವರು ಬೇರೆ ಬೇರೆ ಟಾಸ್ಕ್ನಲ್ಲೂ ಕಾಣಿಸ್ಲಿಲ್ಲ, ಆದರೆ ಸೀರೆ ಒಗೆಯೋದ್ರಲ್ಲೂ ಸದಾ ಕಾಣಿಸ್ಲಿಲ್ಲ. ಏನಮ್ಮ ನಿನ್ನ ಟ್ಯಾಲೆಂಟು ಏನಿದೆ, ಇನ್ನು ಬಿಗ್ ಬಾಸ್ನಲ್ಲಿ ಯಾಕೆ ಉಳಿದುಕೊಂಡಿಯಾ, ಪ್ಲೀಸ್ ತಮ್ಮಯ್ಯ ಅಂತ ಹೇಳ್ತೀನಿ, ಮನೆಯಿಂದ ಹೊರಗೆ ಹೋಗು ಅಂತ ಕೈ ಮುಗಿದು ನಾಮಿನೇಟ್ ಮಾಡ್ತಾರೆ. ಬಾಟ್ಲಿ ತಗೊಂಡು ತಲೆಗೆ ಹೊಡೆದು ನಾಮಿನೇಟೆಡ್ ಮಾಡಿದ್ರು. ರಜತ್ ಅವರು ಚೈತ್ರ ಅವರಿಗೆ ನಾಮಿನೇಟ್ ಮಾಡಿದ್ದು ಸರಿ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರಿಗೆ ಬ್ಯಾಕ್ ಪೇನ್ ಇದ್ದರೂ ಕೂಡ 30 ಮಿನಿಟ್ಸ್ ನಾನ್ ಸ್ಟಾಪ್ ಬಟ್ಟೆ ವಾಶ್ ಮಾಡಿ ಕೊಟ್ಟರು. ಆದರೂ ಚೈತ್ರನ ಕೈಯಲ್ಲಿ ಆಗಲಿಲ್ಲ ಅಂತಲೇ ಹೇಳ್ಬೋದು. ಈ ಟಾಸ್ಕ್ನ ತ್ರಿವಿಕ್ರಮ್ ಅವರು ತುಂಬ ಚೆನ್ನಾಗಿ ಒಗ್ದ್ರು. ರಜತ್ ಮತ್ತು ತ್ರಿವಿಕ್ರಮ್ ಅವರು ಕಂಪ್ಲೀಟ್ ಮಾಡಿದರು. ಕ್ಯಾಪ್ಟನ್ ಓಟಕ್ಕೆ ಕರೆಕ್ಟ್ ರೀಸನ್ ಕೊಟ್ಟು ಹೊರಗೆ ಇಟ್ಟಿದ್ರೆ ಸರಿ ಹೋಗ್ತಿತ್ತು ಅಂತ ತ್ರಿವಿಕ್ರಮ್ ಅವರಿಗೆ ನಾಮಿನೇಟೆಡ್ ಮಾಡಿದ್ದಾರೆ ಉಗ್ರ ಮಂಜು ಅವರು. ಅದಕ್ಕೆ ತ್ರಿವಿಕ್ರಮ್ ಅವರಿಗೆ ಕೋಪ ಬಂದು, ರಾಜನಿದ್ದ ಎಪಿಸೋಡ್ನಲ್ಲಿ ಮಾತಾಡ್ತೀನಂತ ಹೋಗಿ ದಾಳಿ ಮಾಡಿದ್ರಿ, ಅದೇ 3 ಜನ ಸೇರ್ಕೊಂಡು ತಡೆದಿದ್ರೆ ಏನು ಮಾಡ್ತಿದ್ರಿ ಅಂತ ಹೇಳ್ತಾರೆ. ಅದಕ್ಕೆ ಉಗ್ರ ಮಂಜು ಅವರು ಏನೂ ಆಗ್ತಿದ್ದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ತ್ರಿವಿಕ್ರಮ್ ಅವರು ಏನು ಆಗ್ತಿದ್ದಿಲ್ಲ ಅಂತ ಜೋರಾಗಿ ಕೋಪದಿಂದ ಹೇಳ್ತಾರೆ. ನನ್ನ ಕ್ಯಾರೆಕ್ಟರೇ ಅದೇ ಅಂತ ಉಗ್ರ ಮಂಜು ಅವರು ಹೇಳ್ತಾರೆ. ನಿನ್ನ ಕ್ಯಾರೆಕ್ಟರ್ ಏನಂತ ನನಗೂ ಗೊತ್ತು ಅಂತ ಹೇಳಿ ಇಬ್ಬರು ಅಲ್ಲಿಗೆ ಜಗಳ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಸ್ಪರ್ಧಿಗಳು ನಾಮಿನೇಟೆಡ್ಡು ಆಗಿದ್ದಾರೆ. ಬಟ್ ಈ ವಾರ ಎಲಿಮಿನೇಷನ್ ಇರೋದಿಲ್ಲ ಅನಿಸುತ್ತೆ. ಇವತ್ತಾಗಲೇ ಗುರುವಾರ, ವೋಟಿಂಗ್ ಲೈನ್ ಇನ್ನೂ ಓಪನ್ ಆಗೋದಿಲ್ಲ. ಇವತ್ತು ನಾಳೆ ಎಪಿಸೋಡ್ನಲ್ಲಿ ಎಲಿಮಿನೇಷನ್ದೇ ತೋರಿಸ್ತಾರೆ. ಸೊ ಈ ವಾರನೂ ಯಾರೂ ಹೋಗೋದಿಲ್ಲ ಅಂತ ನನ್ನ ಅನಿಸಿಕೆ. ಹಾಗೆ ನಿಮ್ಮ ಪ್ರಕಾರ ಈ ವಾರ ಎಲಿಮಿನೇಷನ್ ಇದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ.